ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆ ಕ್ಷೇತ್ರದ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ತಾಲೂಕಿನ ವಿವಿಧೆಡೆ ಹಲವು ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಸೋಮವಾರ ಚಾಲನೆ ನೀಡಿದರು. ತಾಲೂಕಿನ ಹೊಸಪುರ ಗ್ರಾಮದಲ್ಲಿ ಡಾ. ಬಿ.ಆರ್. ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ಸಲ್ಲಿಸಿ ತದನಂತರ ಹೊರೆಯಾಲ ಗ್ರಾಮದಲ್ಲಿ ಡಾ. ಬಿ.ಆರ್. ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ಸಲ್ಲಿಸಿ ನಂತರ ಕೋಟೆಕೆರೆ ಗ್ರಾಮದಲ್ಲಿ ನೂತನ ಗ್ರಂಥಾಲಯ ಉದ್ಘಾಟನೆ ಹಾಗೂ ಗ್ರಾಮ ಪಂಚಾಯಿತಿ ಸಭಾಭವನ ಉದ್ಘಾಟಿಸಿದರು. ನಂತರ ಪಟ್ಟಣದ ಡಿ. ದೇವರಾಜ ಅರಸು ಕ್ರೀಡಾಂಗಣದಲ್ಲಿ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟವನ್ನು ಉದ್ಘಾಟಿಸಿ ನಂತರ ಪಟ್ಟಣದಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ಕೆಇಬಿ ಕಚೇರಿ ಚೆಸ್ಕಾಂ ಕಟ್ಟಡವನ್ನು ಉದ್ಘಾಟಿಸಿದರು. ತದನಂತರ ತಾಲೂಕಿನ ಹಸಗೂಲಿ ಗ್ರಾಮದಲ್ಲಿ ಡಾ. ಬಿ.ಆರ್. ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಚಾಮೂಲ್ ನಿರ್ದೇಶಕ ನಂಜುಂಡ ಪ್ರಸಾದ್, ಮಂಚಳ್ಳಿ ಲೋಕೇಶ್, ರಾಘವಾಪುರ ಉಲ್ಲಾಸ್, ನಾಗೇಶ್, ಎಚ್.ಎನ್. ಬಸವರಾಜು, ನಿರ್ಮಿತಿ ಕೇಂದ್ರದ ಎ.ಇ.ಇ. ವೃಷಬೇಂದ್ರ, ಸಹಾಯಕ ಶ್ರೀಕಾಂತ್ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ಲೇಡೀಸ್ನ ಮುಂದೆ ಬಿಡಿ ಸ್ವಲ್ಪ.
ಮಾಡಿ ಸರ್, ಮಾಡಿ ಸರ್, ಬಿಡಿ.
ಆಯ್ತಲ್ಲ?
ಮಾಡಿಲ್ಲ, ನೀವು ಹಿಡ್ಕೊಂಡ್ರಿ ಅಷ್ಟೇ.
ಓಕೆ, ಅದನ್ನ ವಿಡಿಯೋ ಮಾಡ್ಕೋಬೇಕಾ?
ಹಾಂ ಹಾಂ. ಏ, ಹಿಂದೆ ಚೂಪಾಗ ಎತ್ತು ಬಿಡಿ ಅದನ್ನ, ಹಿಂದೆ ಚೂಪಾಗದೆ. ಏ, ಸಾಕು ಸಾಕು, ಎತ್ತು ಬಿಡಿ MLA ಅವರು.
ಎತ್ಬಿಟ್ಟು ಸ್ವೀಟ್ ಒಬ್ರು ಹಂಚಿ. ಇಲ್ಲಿರೋಲ್ಲ ಕೆತ್ಬಿಟ್ರೆ ಬೇಸ್ಬಿಟ್ಟಾಗ ಬಿಡುತ್ತೆ ಹಾಗೆ. ಹಾಂ.
ಸಾಕು, ಹಿಂದೆ ಹಿಂದೆ ಹೊಡೆದು ಬಿಟ್ಟರಿ.
ಹ್ಞೂ, ಸರಿ ಆಯ್ತು, ಕೊಟ್ಬಿಡಿ ಆ ಕಡೆ. ಹಾಂ, ಆರೆ ತಗೊಬಿಡಿ ಸೈಡ್ಗೆ. ತಗೊಬಿಡಿ ಆರೆ, ಇಲ್ಲಿ ಸೈಡ್ಗೆ ಸೈಡ್ ಕೊಟ್ಬಿಡಿ.
ಸಮುದಾಯ ಭವನ 22.
ಇರಿ, ಸರಿ ಸರ್.
ಇರಿ ಸರ್, ಇರಿ ಸರ್, ನಿಮಿಷ ನೀವು ಮುಗಿಸ್ಬಿಡಿ, ಮಾಡ್ಬಿಡಿ, ಅದು ಮಾಡ್ಬಿಡಿ.
ಸನ್ಮಾನ ಮಾಡ್ಬಿಡ್ರಿ ಯಾರೋ. ಈ ಕಡೆ ಬನ್ನಿ, ಬನ್ನಿ ನೀವು ಒಂಚೂರು ಈ ಕಡೆ.
ನಾವು
ಏ, ಏನೋ ಬೇಡ ಪಾಪ, ಏನೋ ಬೇಡ ಪಾಪ.
ಇಲ್ಲೇ ಬೇಸ್ಬಿಟ್ಟ ಹೊಡ್ಸ್ಬಿಡಂಗದಿಯಪ್ಪ ನೀನು. ಪ್ರದೇಣ ಡೈರೆಕ್ಷನ್ ಚೇಂಜ್ ಮಾಡೋಣ.
ಈ ಕಡೆ ಯಾಕಡೆ ಡೈರೆಕ್ಷನ್ ಚೇಂಜ್ ಮಾಡ್ಕೊಳ್ಳ.
ಇರಿ ನಮ್ಮ
ಆಮೇಲೆ ಆ ಕಡೆ ಹೊಟ್ಟಾಗ ಸರ್.
ನಮಸ್ಕಾರ. ನಮಸ್ಕಾರ. ಈ ದಿನ ನಮ್ಮ ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಿಂದ 4 ಕೋಟಿ 40 ಲಕ್ಷ, ಅದರಲ್ಲಿ 33% ರಿಲೀಸ್ ಆಗಿದೆ, 1 ಕೋಟಿ 10 ಲಕ್ಷ.
ಆ 4 ಕೋಟಿ 40 ಲಕ್ಷದಲ್ಲಿ 22 ಅಂಬೇಡ್ಕರ್ ಸಮುದಾಯ ಭವನಗಳ ಗುದ್ಲಿ ಪೂಜೆ ಮಾಡಬೇಕಾಗಿದೆ. ಆ ಗುದ್ಲಿ ಪೂಜೆಗಳಲ್ಲಿ ಕೆಲವು ಸಮುದಾಯ ಭವನಗಳು ಮುಂದುವರೆದ ಕಾಮಗಾರಿ, ಉದಾಹರಣೆಗೆ ಚಿಕ್ಕಾಟಿದೆಲ್ಲ ಮುಂದುವರೆದ ಕಾಮಗಾರಿ ಇವತ್ತು. ಅದೇ ರೀತಿ ಹೊಸಪುರದಲ್ಲಿ ಮತ್ತು ಈಗ ಹಸಗೂಲಿಲಿ 2 ಕಡೆ ಹಾಗೂ ಹೊರೆಯಾಲದಲ್ಲಿ 3 ಕಡೆ ಅಂಬೇಡ್ಕರ್ ಭವನ ನೂತನ ಕಟ್ಟಡಗಳಿಗೆ ಗುದ್ಲಿ ಪೂಜೆ ಮಾಡಿದ್ದೀವಿ. ಇದು ಒಟ್ಟು ಇವತ್ತು ನಾವು ಮಾಡಿರೋ ಅನುದಾನ 20-20 ಲಕ್ಷದಂಗೆ 60 ಲಕ್ಷ. ವಿಶೇಷವಾಗಿ ಗೋಪಾಲ್ ಅವರು ಅಲ್ಲಿಗೆ ಒಂದು ಎಕ್ಸ್ಟ್ರಾ ಹಾಕ್ಸ್ತೀವಿ ಅಂತ ಹೇಳಿದ್ದಾರೆ ಅದಕ್ಕೆ ಹೊರೆಯಾಲಿಗೆ. ಸೊ ಹಾಗಾಗಿ 4 ಕೋಟಿ 40 ಲಕ್ಷ ಆಗಲೇ ಹೇಳ್ದಂಗೆ 22 ಸಮುದಾಯ ಭವನಗಳು ಈ ನಮ್ಮ ಇನ್ನೊಂದು ಒಂದೊಂದು ವರ್ಷದೊಳಗೆ ಕಂಪ್ಲೀಟ್ ಆಗೋಂಥ ಎಲ್ಲ ಥರದ ಸಾಧ್ಯತೆಗಳಿದೆ.
ಹೊಸ್ದಾಗಿ ಎಷ್ಟು ಸರ್? ನವೀಕರಣಗಳೆಷ್ಟು ಸರ್?
ಹೊಸ್ದಾಗಿ
ಸರ್ ಎಲ್ಲ ಹೊಸವೇ.
22 ಹೊಸ್ತೆ, 21 ಹೊಸ್ತೆ ಬರ್ಬೋದು. ಸೊ ಆ ಕಾಮಗಾರಿಗೆ ಇವತ್ತು ನಿರ್ಮಿತಿ ಕೇಂದ್ರ ಮುಖಾಂತರ ಕಾಮಗಾರಿಗೆ ಚಾಲನೆ ಕೊಟ್ಟಿದ್ವಿ. ಅದನ್ನ ಎಲ್ಲ ಯುವಕರಿಗೆ ಅವಕಾಶಗಳು ಕೊಟ್ಟಿದ್ದೀವಿ ಹೊಸದಾಗಿ, ಅವ್ರಿಗೆ ಮಾಡ್ತಾರೆ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅನುದಾನ ತಂದು ಈಗಾಗಲೇ 50 ಕೋಟಿ ಇದಕ್ಕೂ ನಾವು ಕ್ರಿಯಾ ಯೋಜನೆ ತಯಾರಿಸ್ತಿದ್ದೀನಿ. ಅದೊಂದು ಸ್ವಲ್ಪ ಎಲ್ಲರ ಒತ್ತಡ ಜಾಸ್ತಿ ಇದೆ, ಆದಷ್ಟು ಅದನ್ನು ಕಂಟ್ರೋಲ್ ಮಾಡಿ ಎಲ್ಲೆಲ್ಲಿ ಯಾವ ಗ್ರಾಮಗಳಿಗೆ ನಾವು ಹಿಂದೆ ರೋಡ್ ಹಾಕಿಲ್ಲ CC ರೋಡ್ಗಳು, ಆ ಗ್ರಾಮಗಳನ್ನ ಕವರ್ ಮಾಡ್ತೀವಿ.